Hello guys, good evening. So ಇವಾಗ ನಾವು ಬಂದೀವಿ ನಮ್ಮ ಊರಿಂದ ಆಂಜನೇಯನ ಗುಡಿನಲ್ಲಿ. ಇವತ್ತು ರಾಮನವಮಿ ಐತಿ ಅಲ್ಲ, ಅದಕ್ಕೆ ನಾವು ಆಂಜನೇಯದ ಗುಡಿನಲ್ಲಿ ಹೋಗಾಕುಂತೀವಿ. ಇವಾಗ ನಾವು ಹೋಗ್ತೀವಿ ದೇವಸ್ಥಾನಕ್ಕೆ. ಗುತ್ತೂರಿನಲ್ಲಿ ಆಂಜನೇಯಂದ ಮಂದಿರ ಐತಿ, ಫೇಮಸ್ ಐತಿ ಅದ ಭಾಳ. ಮತ್ತು ಅಲ್ಲಿ ಹೋಗಾಕುಂತೀವಿ. ಮತ್ತು ನನ್ನ ಜೊತೆಗೆ ನಮ್ಮ ಫ್ರೆಂಡ್ಸ್ ಅದಾರ, ಕವಿತಾ ಮತ್ತು ಯಶು ಮತ್ತು ಅಕ್ಕ ಅದಾರ. ಸೊ ನಾವು ಅಷ್ಟು ಹೋಗಾಕುಂತೀವಿ. ಬಾಯ್. ಸೊ ಗೈಸ್, ಇವಾಗ ನಾವು ಹೋಗಾಕುಂತೀವಿ ಗುತ್ತೂರಿಗೆ. ಸೊ ಗೈಸ್, ಇವಾಗ ನಾವು ನಡ್ಕೊಂತ ಹೋಗಾಕುಂತೀವಿ. ನನ್ನ ಜೊತೆ ಕವಿತಾ ಅದಲ್ಲ ಮತ್ತು ಯಶು ಅದಲ್ಲ, ಹಿಂದೆ ಪವನ ಅದನ, ಮತ್ತು ಅಕ್ಕ ಮತ್ತು ಅಕ್ ಅಕ್ಕನ ಜೊತೆಗೆ ಅಲ್ಲಿ ನಮ್ಮ ಮಾಮನ ಮಗಳದಲ್ಲ. ಸೊ ಇವಾಗ ನಾವು ಹೋಗಾಕುಂತೀವಿ. ನಮ್ಮ ಊರ್ಲಿಂದ ಜಾಸ್ತಿ ದೂರ ಇಲ್ಲ, ಸ್ವಲ್ಪ ದೂರ ಐತಿ. ಅದಕ್ಕೆ ನಾವು ನಡ್ಕೊಂತ ಹೋಗಾಕುಂತೀವಿ. ಎಷ್ಟು ದೂರ ಐತಿ?
Two three.
Two three kilometres ಅಷ್ಟೇ ಐತಿ. ಅದಕ್ಕೆ ನಾವು ಅಷ್ಟು ನಡ್ಕೊಂತ ಹೋಗಾಕುಂತೀವಿ. ಕವಿತಾಗ ಅಂತ್ರ ನೋಡ್ತೀರಿ ದಿನ. ಈಕಿ ನಮ್ಮ ಬ್ಲಾಗ್ನಲ್ಲಿ ಫಸ್ಟ್ ಟೈಮ್ ಬಂದಲ್ಲ. ಈಕಿ ಕವಿತಾನಾಕಿ ಫ್ರೆಂಡಿನ ತಂಗಿ ಅದಲ್ಲ. ಇದೆ ನನ್ನ ಬ್ಲಾಗ್. ಹಾಯ್ ಮಾಡಿ. ಹಾಯ್ ಗೈಸ್, ಇವಾಗ ನಾವು ಮುಟ್ಟಿವಿ ಗುತ್ತೂರು ಕ್ರಾಸ್ ನೋಡಿ. ಇವಾಗ ನಾವು ಒಳಗೆ ಹೋಗ್ತೀವಿ. ಬನ್ನಿ ಗೈಸ್, ಹೋಗೋಣ. ಹೋಗೋ ಮುಂದೆ ಮಲ್ನಾಡು ಹುಣ್ಸಿಕಾಯಿ ಅಂತ ಗಿಡ ಸಿಕ್ತ ನಮಗೆ. ಮತ್ತು ಅಲ್ಲೇ ನಾವು ಅಷ್ಟು ನಿಂತ ಕಿತ್ತಾಕುಂತಿದ್ವಿ.
ಆ ತಾಲೆ ಅದ ಇಲ್ಲಿ ಬಲ್ತಿಲ್ ಬಾದು ತಿನ್ ನೋಡು. ಅಷ್ಟೇನ್ ಇಲ್ಲಿ.
ನೋಡಿ ಗೈಸ್, ಎಷ್ಟು ಓಡಿಸ್ತಾರ ಇವ್ರ ಮಕ್ಳು. ಹೆಂಗ್ ಚುಚ್ಚಾರ ಅದ ಮ್ಯಾಲೆ, ಕಟ್ಗಿ ಮ್ಯಾಲೆ.
ಬರೀ.
ಕಿಶೆ ನೋಡ್ರಿ, ಫುಲ್ ಆಗೈತಿ. ಸೊ ಗೈಸ್, ಬಂದ್ಬಿಟ್ವಿ ನಾವು ಗುತ್ತೂರಿನ ಗುಡನಲ್ಲಿ. ನೋಡಿ ಗೈಸ್, ಎಷ್ಟು ಚಲೋ ಐತಿ ಗುಡಿ. ಸೊ ಇವಾಗ ಒಳಗೆ ಹೋಗೋಣ. ಈಗ ನಾವು ದರ್ಶನ ಮಾಡಕ್ಕೆ ಹೋಗಾಕುಂತೀವಿ. ನಾವು ಹೋದ ತಕ್ಷಣ ಆರತಿ ಸ್ಟಾರ್ಟ್ ಆತ. ಚಲೋ ಆತ, ನಮಗೇನ ಆರತಿ ಸಿಕ್ತ.
ನೀವನ್ನ ಗಾಯ್ಸ್ ಆರತಿ ತಗೊಂಡು ಆಶೀರ್ವಾದ ಪಡೆದುಕೊಳ್ಳಿ. ಈ ಗುಡಿ ಮಗ್ಲ ಒಂದು ಶಿವಜಿಂದ ಗುಡಿ ಇತ್ತ. ಇವಾಗ ನಾವು ಅಲ್ಲೇ ದರ್ಶನ ಮಾಡಕ್ ಹೋಗಾಕುಂತೀವಿ. ನೋಡಿ ಗಾಯ್ಸ್, ಈ ಗುಡ್ಯಾಗ ದೆವ್ವ ಬಿಡ್ಸಕ್ ಬರ್ತಾರ. ನಾವು ಹೋಗಿದ್ವಿ ಅವಾಗ ಐದಾರು ಜನ ಇದ್ರ.
ಏನಿ
ನೋಡಿ ಗಾಯ್ಸ್, ಇಲ್ಲಿ ವಷ್ಟೂರ್ ಕುಂತಾರ, ಅವ್ರ ವಷ್ಟೂರ ದೆವ್ವ ಬಿಡ್ಸಕ್ ಬಂದಾರ. ಸೊ ಗಾಯ್ಸ್, ನಮ್ಮ ದರ್ಶನ ಮಾಡಿ ಆತ. ಇವಾಗ ಹೊರಗೆ ಬಂದೀವಿ. ಇವಾಗ ಹೋಗ್ತೀವಿ ಮನ್ಯಾಗ, ಮತ್ತು ಅಲ್ಲಿ ಹೋಗಿ ಶಾಂತಿ ಮಾಡ್ತೀವಿ. ಇವತ್ತು ನಮ್ಮ ಊರಿನ ಸಂತೆ ಐತಿ, ಮತ್ತು ಬಡ ಬಡ ಇವಾಗ ಹೋಗಿ ಸಂತೆ ಮಾಡ್ತೀವಿ. ಬನ್ನಿ ಗಾಯ್ಸ್, ಹೋಗೋಣ.
ಬಾಯ್.
Bye bye. Guys, sunset ಇಷ್ಟು ಚಲೋ ಐತಿ, ಅದನ್ನು ನಾವು ಅಷ್ಟು ನಿಂತು ನೋಡಾಕುಂತೀವಿ ನೋಡಿ. ಗಾಯ್ಸ್, ನಾವು ಫೈನಲಿ ಮನ್ಯಾಗ ಮುಟ್ಟಕ್ಕೆ ಬಂದೀವಿ. ಇವಾಗ ನಾವು ಫಸ್ಟೂರು ಹೋಗ್ತೀವಿ ಶಾಂತಿ ಮಾಡಕ್ಕೆ. ನಾವು ಚೀಲ ಮನ್ಯಾಗ್ಲಿಂದ ತೊಗೊಂಬಂದೀವಿ, ಆದ್ರೆ ಈಕಿ ತೊಗೊಂಬಂದಿಲ್ಲ ಕವಿತಾ.
ಹ್ಮ್ ನಾ ತಂದಿಲ್ಲ.
ಮತ್ತು ಆಕಿ ಮೊದ್ಲ ಮನ್ಯಾಗ ಹೋಗಲ್ಲ, ಮತ್ತು ಚೀಲ ತೊಗೊಂಬರ್ತಾಳ, ಮತ್ತು ಬರ್ತಾಳ ಶಾಂತಿ ಮಾಡಕ್ಕೆ.
ತೋರ್ಸ್ಬೇಕು ಚೀಲ ಇಲ್ಲಿ ಕೊಡ್ತೀನಿ.
ಪೋನ
ಹ್ಮ್.
ಕತ್ಲ ಆಗೋಕ್ಕಿಂತ ಮುಂಚೆನ ಬಡ ಬಡ ಶಾಂತಿ ಮಾಡ್ತೀವಿ, ಇಲ್ಲಾಂದ್ರೆ ಚಲೋ ತನಕ ಏನ ತರಕಾರಿ ಕಾಣಿಸೋದು ಇಲ್ಲ. ಊರ್ ಸೈಡ ವಾರಕ್ಕೆ ಒಂದ ಸಲ ಸಂತೆ ಇರುತ್ತೆ. ನಮ್ಮ ಊರಿನಲ್ಲಿ ಸಂಡೇಗೆ ಇರುತ್ತೆ ಸಂತೆ. ಮುಂಬೈನಲ್ಲಿ ಅಂತ್ರ ನಾವು ದಿನಾಲ ಮಾರ್ಕೆಟ್ನಲ್ಲಿ ಹೋಗಿ ಸಂತೆ ಮಾಡ್ಬೋದು. ಸೊ ಗೈಸ್, ನಾವು ಸಂತಿ ಮಾಡಿ ತರಕಾರಿ ಅದಷ್ಟು ತೊಗೊಂಬಂದು ಇವಾಗ ನಾವು ತಿನ್ನಕ್ಕೆ ಕುಂತೀವಿ ಗೋಬಿ ಮಂಚೂರಿ ಮತ್ತು ರೈಸ್, ಫ್ರೈಡ್ ರೈಸ್. ಅಷ್ಟು ಅದೀವಿ, ಅಕ್ಕ ಮತ್ತು ಕವಿತಾ ಮತ್ತು ಪವನ ಅದನ. ನಾವು ಇವಾಗ ಅಷ್ಟೂರ್ ತಿಂದು ನೋಡ್ತೀವಿ ಹೆಂಗೈತಿ. ಸೊ ಗೈಸ್, ಇವಾಗ ಆಗಾಕ ಕುಂತೈತಿ ರಾತ್ರಿ. ಮತ್ತು ನಾವು ಊಟಕ್ಕೆ ಇವತ್ತು ಬರೀ ಪುಲಾವ್ ಮಾಡಿದ್ವಿ. ಸೊ ನೋಡಿ ಪುಲಾವ್ ಮಾಡೈತಿ, ಮತ್ತೆ ಪುಲಾವ್ ಜೊತೆಗೆ ಸ್ಯಾಲೆಡ್ ಮಾಡೀವಿ.
ಹೇಳ್ತಾರೆ.
ಅಜ್ಜ ನಮಗೆ ಹೊಲ ಮಲ ಕೇಳ್ತಾರ, ಯಾರಿಗೆ ತೋರ್ಸಕುಂತಿ ಯಾರಿಗೆ ತೋರ್ಸಕುಂತಿ, ಅವ್ರಿಗೆ ಗುರ್ತಾಗಲ್ಲ ಅಂತ ನಾವು ಇದು ಯೂಟ್ಯೂಬ್ನಲ್ಲಿ ಹಾಕ್ತೀವಿ, ವಿಡಿಯೋ ಮಾಡ್ತೀವಿ, ಅವ್ರಿಗೆ ತಿಳಲ್ಲ. ಅದಕ್ಕೆ ಹೊಲ ಮಲ ಕೇಳ್ತಾರ, ಯಾರಿಗೆ ತೋರ್ಸಕುಂತಿ. ಹೆಂಗ ಅದಕ್ಕೈತಿ ಅಜ್ಜ ಪುಲಾವ್?
ಚಲೋ ಆಗೈತೆ.
ಚಲೋ ಆಗೈತಿ. Thank you. Hello guys, ಇವತ್ತು ಡೇ ಫೈವ್ ನಮ್ಮ ಊರಿನಲ್ಲಿ. ಸೊ ಇವಾಗ ನಾವು ಹೋಗಕ್ಕೆ ಕುಂತೀವಿ ನಮ್ಮ ಊರಿಂದ ಕಲ್ಯಾಣ್ ಬಸವೇಶ್ವರನ್ ಗುಡಿನಲ್ಲಿ. ಸೊ ಬನ್ನಿ ಗಾಯ್ಸ್, ಹೋಗೋಣ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಅಜ್ಜ ಮಾವಿನಕಾಯಿನ ಚಟ್ನಿ ಮಾಡಾಕುಂತಾರ.
ಏ ನನಗಿದೊಂದು ಚ ಕಪ್ ಚಾ ಕೊಡವ, ಓಸು ಕುಡಿಬೇಡ, ಆರೋಗ್ಯತೆ ಅದೆಲ್ಲ. ಆಗ ನಿನ್ನ ಆರೋಗ್ಯತೆ ಅದು ಈಗ ಚಾ ಕುಡಿತಾಳ.
ಸೊ ಗಾಯ್ಸ್ ಸೊ ಗಾಯ್ಸ್ ಇವಾಗ ನಾವು ನಮ್ಮ ಆಂಟಿ ಮನೆಗೆ ಬಂತೀವಿ.
ತಲಕೊಂದು ಕಪ್ ಕುಡ್ರಿ ನೀವು, ತಲ ಕುಡ್ತೀಯ ನೀನು?
ಅವ್ರು ನಮಗೆ ಶೇಂಗಾ ಹುರಿದ್ ಕೊಟ್ಟಾರ ಮತ್ತೆ ಚಾ ಮಾಡಿ ಕೊಟ್ಟಾರ. ನೋಡಿ ಗೈಸ್, ನಮ್ಮ ಫ್ರೆಂಡ್ ಕವಿತಾ ಚುಮ್ಮಾನಿ ಮಾಡಕುಂತಲ್ಲ. ಸಂಜೆ ಮುಂದೆ ಅವ್ರ ಹೊಲ್ದಲ್ಲಿಂದ ಬಂದ್ಮೇಲೆ ನಾವು ಅವ್ರ ಮನೆಗೆ ಹೋಗಿದ್ವಿ. ಅವ್ರು ನಮಗೋಸ್ಕರ ನಾಷ್ಟ ಮಾಡಿದ್ರ, ಚುಮಾರಿ ಚಹಾ ಮತ್ತು ಶೇಂಗಾ ಹುರಿದು ಕೊಟ್ಟಿದ್ರ.
ಓಸು ಮುಂದೆ ಕೂತ ಮೆಣಸಿಕಾಯಿ ಉಳ್ಳಾಗಡ್ಡಿ ನಾವು
ಇಟ್ಟೀನಿ.
ಮಸ್ತ್ ಐತಿ.
ಹಂಗ ಹೊಡ್ಕೊಂಡು ತಿನ್ರಿ, ಇನ್ನ ಚಲೋ.
ಹ್ಞೂ ಅಲ್ಲೇ ನಾವು ನೋಡ್ದಾಗ ತಾನು ಎಂತ ದಪ್ಪದ ನೋಡು.
ಹಾಕವ್ ನಾನು.
ದಪ್ಪ. ಸಾಕು ಸಾಕು.
ಅಪ್ಪಾಜಿನ.
ಇಲ್ಲಿ ನೋಡಿ ಗೈಸ್, ರಾತ್ರಿ ನಾವು ಉಣ್ಣೋಕ ಆಡ್ತೀವಿ. ಅದಕ್ಕೆ ನಮ್ಮ ಫ್ರೆಂಡ್ಸ್ ನೋಡಿ ಗೈಸ್ ಹೆಂಗೆ ಬರಾಕುಂತಾರ. ನೋಡಿ ಗೈಸ್, ಬಂದ್ಬಿಟ್ಟು ನಾವಿನೇ. Okay guys, done for the day. ಇವಾಗ ನಾವು ಅಷ್ಟು ಉನೋ ಆಡಿ ಮಕ್ಕೊಂಬಿಡ್ತೀವಿ. Bye guys, good night. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.